ನಮಗೇನಾರ ಸಮಸ್ಯೆ ಆದರೆ ತಾಲೂಕು ಆಫೀಸ್ ದೂರು ಕೊಡ್ತೀವಿ. ತಾಲೂಕು ಆಫೀಸ್ ಮುಂದೆ ಇರೋ ರಸ್ತೆನೇ ಸರಿ ಮಾಡ್ಕೊಳಕ್ಕಾಗಲಿಲ್ಲ, ನಾವಿನ್ನು ತಾಲೂಕು ಆಫೀಸ್ಗೆ ಏನು ದೂರು ಕೊಡೋಣ ಅಂತೂ. ಒಟ್ಟಿನಲ್ಲಿ ಈ ರಸ್ತೆನ ಚರಂಡಿ ಮಾಡಿರುವ, ನದಿ ಮಾಡಿರುವಂತಹ ಇಂಜಿನಿಯರ್ಗೆ ನಿಜವಾಗ್ಲೂ ಸನ್ಮಾನ ಮಾಡಬೇಕಿಲ್ಲಿ. ಯಾಕಂದರೆ ಈಗ ಜಲ ಸಾರಿಗೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಇದು ಮಾಡ್ತಾವ್ರೆ. ಅದಕ್ಕೆ ಜಲದ ಸಾರಿಗೆ ಅನುಕೂಲ ಮಾಡ್ಕೊಳ್ಳೋಕ್ಕೋಸ್ಕರ ರಸ್ತೆಗಳಲ್ಲಿ ನೀರು ಬಿಟ್ಟು ಈ ಥರ ಮುಂದೆ ನೀವು ರಸ್ತೆ ಹೋಗಬೇಡಿ, ಜಲ ಸಾರಿಗೆ ಮಾಡೋಣ ಅಂತೇಳಿ ಮಾಡ್ತಾರೆ. ಒಟ್ಟಿನಲ್ಲಿ ಧನ್ಯವಾದಗಳು ಇಂಜಿನಿಯರ್ಗೆ. ಅವ್ರಿಗಂತೂ ಒಟ್ಟಿನಲ್ಲಿ ಇಂಜಿನಿಯರ್ಗೆ ಒಂದು ಸನ್ಮಾನ ಮಾಡಿದ್ರೇ ಅನುಕೂಲ ಅನಿಸ್ತೈತೆ ನೋಡಿ. ಅದರಲ್ಲಿ ಹಳ್ಳಗಳು ಬೇರೆ, ಟೂ ವೀಲರ್ ಕತೆ.
ದೊಡ್ಡಬಳ್ಳಾಪುರ ತಾಲೂಕನ್ನು ಜಲ ಸಾರಿಗೆ ಮಾಡಲು ಪಣತೊಟ್ಟಿರುವ ರಸ್ತೆಯ ಇಂಜಿನಿಯರ್ಗಳು. ದೊಡ್ಡಬಳ್ಳಾಪುರ ರಸ್ತೆಗಳನ್ನು ಜಲ ಸಾರಿಗೆ ಮಾಡಲು ಪಣತೊಟ್ಟಿರುವ ಇಂಜಿನಿಯರ್ಗಳಿಗೆ ಒಂದು ಸನ್ಮಾನ ಮಾಡಲೇಬೇಕು. ಓದ್ ಬಂದಿರ್ತಾರೋ, ಕಾಸು ಕೊಟ್ಟು ಬಂದಿರ್ತಾರೋ, ಇಂಜಿನಿಯರ್ಗಳು ಆ ಥರ.